ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹೆಬ್ಬಲಗುಪ್ಪೆ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾರ್ಟ್ ಸಂಸ್ಥೆ ಮೈಸೂರು, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸರಗೂರು, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಹೆಚ್ ಡಿ ಕೋಟೆ ಗ್ರಾಮ ಪಂಚಾಯಿತಿ ಹೆಬ್ಬಲಗುಪ್ಪೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೆಬ್ಬಲಗುಪ್ಪೆ ಇವರ ಸಹಯೋಗದೊಂದಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೆಬ್ಬಲಗುಪ್ಪೆಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಟಿ ಅವರು ಅಧ್ಯಕ್ಷತೆಯನ್ನು ವಹಿಸಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶಿವಪ್ಪ ಶೆಟ್ಟಿ, ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಕೀರ್ತಿ ಅವರು ಉಪಸ್ಥಿತರಿದ್ದರು.
ಇರೋದು ಕೊಟ್ರೆ ರಾತ್ರಿ ತಗೊಳಂಬು.
ಹತ್ರ ಬನ್ನಿ.
ಸರ್,
ಒಬ್ಬೊಬ್ರು ಕುಂತು ನಿಲ್ಸಮ್ಮ ಇಲ್ಲಿ. ಹಾಂ, ಅವ್ರೇನು ಮಾಡ್ತಾರಲ್ಲ ನಿಂತ್ಕೊಂಡು?
ಯಜಮಾನ್ರೆ, ಫೋಟೋ ತೆಗೆದು ಕಟ್ಲಿಕ್ಕಾಗುತ್ತಾ?
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಕಂಡೀಷನ್ ಈಗ ಕೇಳಕ್ಕೆ ಹೋಗೋದು ಅದು. ಒಂದು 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 ಅರ್ಧ ಗಂಟೆ ಮಾಡ್ತೀನಿ ಇವಾಗ ನಾನು.
ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಶಿಬಿರಕ್ಕೆ ಬಂದಿರತಕ್ಕಂಥ ಗ್ರಾಮೀಣ ಪ್ರದೇಶದ ಜನರ ಆರೋಗ್ಯವನ್ನ ಸುಧಾರಣೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಶಿಬಿರವನ್ನು ನಾವು ಹಮ್ಮಿಕೊಂಡಾಗ ಮೊದಲನೇದಾಗಿ ತಾಲೂಕಿನ ಆರೋಗ್ಯಾಧಿಕಾರಿಗಳನ್ನ ಭೇಟಿ ಮಾಡಿ ಅವ್ರನ್ನ ಕೇಳ್ಕೊಂಡಾಗ.
ಮಾಡಿ ಮಾಡಿ.
ಎಲ್ಲ ದಿವಸ ಎಚ್ ಡಿ ಕೋಟೆ ತಾಲೂಕಿನ ಹೆಬ್ಬಲಗುಪ್ಪೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಶಿಬಿರದಲ್ಲಿ
ಹಂಗೆ ಕೂತ್ಕೊಳ್ಳಿ.
ಡಾಕ್ಟರ್ ಕೀರ್ತಿ ಅವರೇ, ಡಾಕ್ಟರ್ ನರೇಂದ್ರ ಸರ್ ಅವರೇ, ಡಾಕ್ಟರ್ ವರ್ಗೀಸ್ ಅವರೇ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಆದಂಥ ಶ್ರೀಯುತ ಸ್ವಾಮಿ ಅವರೇ, ಮತ್ತು ನಮ್ಮ ಹಿರಿಯರಾದಂಥ ಶಿವಪ್ಪನವರೇ, ಮತ್ತು ನ್ಯೂಜಿಲೆಂಡ್ ಮತ್ತು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಈ ಎರಡು, ಮತ್ತು ನಮ್ಮ ತಾಲೂಕು ಆರೋಗ್ಯ ಕಚೇರಿ ಮತ್ತು ಈ ಆಡಳಿತ ವೈದ್ಯಾಧಿಕಾರಿ ಮತ್ತು ಗ್ರಾಮ ಪಂಚಾಯತಿ, ಇಷ್ಟು ಸಂಯುಕ್ತ ಆಶ್ರಯದೊಂದಿಗೆ ನಾವು ಈಗ ಸುಮಾರು ಒಂದು ಐದು ಕ್ಯಾಂಪನ್ನು ಅಲ್ಲಲ್ಲಿ ಐದು ಐದು ಗ್ರಾಮಗಳಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಆರನೇ ಕಾರ್ಯಕ್ರಮ ಈ ಹೆಬ್ಬಲಗುಪ್ಪೆಯಲ್ಲಿ ಆಯೋ ಆಯೋಜನೆ ಮಾಡಿದ್ದೀವಿ. ಇಲ್ಲಿ ನುರಿತವಾದ ಫಿಸಿಷಿಯನ್ ಇರ್ಬೋದು, ಪಲ್ಮನಲಿಸ್ಟ್ ಇರ್ಬೋದು, ಮತ್ತು ಕಣ್ಣಿನ ತಜ್ಞರಿರ್ಬೋದು, ಎಲ್ಲರೂ ಇಲ್ಲಿ ಬರ್ತಾರೆ. ಇಲ್ಲಿ ಬಿ ಪಿಯಿಂದ ಹಿಡಿದು ಶುಗರ್ ಚೆಕ್ ಮಾಡುವಂಥದ್ದು, ಮತ್ತು ಸ್ಪೈರೋಮೀಟ್ರ್ ಅಂದರೆ ನಿಮ್ಮ ಏನು ಉಸಿರು ತಗೋದು ಉಸಿರು ತಗೊಳ್ಳೋದು ಬಿಡೋದು, ನಿಮ್ಮ ಲಂಗ್ ಎಕ್ಸ್ ಲಂಗ್ ಎಕ್ಸ್ಪ್ಯಾನ್ಷನ್ ಯಾವ ರೀತಿ ಆಗುತ್ತೆ ಅನ್ನೋದನ್ನ ಇಲ್ಲಿ ಚೆಕ್ ಮಾಡ್ಕೋಬೋದು, ಮತ್ತು ಇ ಸಿ ಜಿ, ಹೀಗೆ ಹಲವಾರು ರೋಗಗಳಿಗೆ ಇಲ್ಲಿ ಚಿಕಿತ್ಸೆಯನ್ನು ತಪಾಸಣೆಯನ್ನು ಮಾಡ್ತಾರೆ. ಸೊ ಎಷ್ಟೋ ವೃದ್ಧರು, ಎಷ್ಟೋ ಜನಗಳು ಮೈಸೂರಿಗೆ ಕೋಟೆಗೆ ಹೋಗ್ಲಿಕ್ಕೆ ಆಗಲ್ಲ, ಸಮಸ್ಯೆಗಳಿವೆ, ಅವ್ರದ್ದೇ ಆದಂಥ ಸಮಸ್ಯೆಗಳಿರ್ತವೆ, ಮನೆಯಲ್ಲಿ ಆದಂಥ ಸಮಸ್ಯೆಗಳಿರ್ತವೆ. ಸೊ ಆ ನಿಟ್ಟಿನಲ್ಲಿ ಗ್ರಾಮಗಳಲ್ಲೇ ಪ್ರಾಥಮಿಕ ಕೇಂದ್ರ ಮಟ್ಟದಲ್ಲೇ ಈ ಈ ಥರ ತಜ್ಞರನ್ನು ಕರೆಸಿ ನಿಮಗೆ ಚಿಕಿತ್ಸೆ ನೀಡಿದ್ರೆ ಇನ್ನೂ ಏನೋ ಸಮಾಜದಲ್ಲಿ ಮತ್ತು ಊರು ಗ್ರಾಮಗಳಲ್ಲಿ ಇನ್ನೂ ಉತ್ತಮವಾಗಿ ಆರೋಗ್ಯ ವೃದ್ಧಿ ಆಗುತ್ತೆ ಅನ್ನೋ ದೃಷ್ಟಿ ದೃಷ್ಟಿನಲ್ಲಿ ಇವತ್ತು ಎಲ್ಲ ಎನ್ ಜಿ ಒ ಸಂಯುಕ್ತ ಆಶ್ರಯದೊಂದಿಗೆ ಇವತ್ತು ಇದೊಂದು ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ನಾನು ಇಲ್ಲಿ ನಿಮ್ಮ ಸಾರ್ವಜನಿಕರಲ್ಲಿ ಮತ್ತು ನಿಮ್ಮ ಬಂದಂಥ ಶಿಬಿರ ಇವರನ್ನ ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬರು, ಇದು ಜನ ಕಡಿಮೆ ಆಯಿತು, ಇನ್ನೂ ಹೆಚ್ಚು ಜನರು ಈ ಹೆಬ್ಬಲಗುಪ್ಪೆ ಗ್ರಾಮ ಇರ್ಬೋದು, ಪಕ್ಕದಲ್ಲಿರುವಂಥ ಹುಲಿಕೆರೆ, ತೊರೆಹಳ್ಳಿ ಎಲ್ಲ ಗ್ರಾಮದವರು ಬಂದು ಎಲ್ಲ, ಯಾಕಂದ್ರೆ ಎಲ್ಲರೂ ಬಂದಾಗ ಈ ಥರ ಸ್ಪೆಷಲಿಸ್ಟ್ಗಳು ನೀವು ನೋಡಬೇಕು ಅಂದ್ರೆ ನೀವು ಎನ್ ಎಚ್ ನಾರಾಯಣ ಹೃದಯಾಲಯಕ್ಕೆ ಹೋಗಿ ನೋಡ್ಬೇಕಾಗ್ತದೆ, ಸ್ವಾಮಿ ವಿವೇಕಾನಂದ ಹಾಸ್ಪಿಟಲ್ ನೀವು ನೋಡ್ಬೇಕಾಗ್ತದೆ. ಅಂತ ತುಂಬ ಬ್ಯುಸಿ ಇರೋಂಥ ಡಾಕ್ಟರ್ಗಳನ್ನ ಇವತ್ತು ಕರೆತಂದು ನಿಮ್ಮ ಮನೆ ಬಾಗಿಲು ಅಂತ ನಾವು ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿನ ಟಾಮ್ ಟಾಮ್ ಎಲ್ಲ ಮಾಡಿಸಿದ್ವಿ, ಮುಂಚೆನೇ ನಾವೆಲ್ಲ ಕಡೆ ನಮ್ಮ ಕೊಟ್ಟಿದ್ದೀವಿ. ಸೊ ನಮ್ಮ ಜನಗಳು ಅದನ್ನು ಉಪಯೋಗ ಪಡಿಸ್ಕೋಬೇಕು, ಆಗ ಮಾತ್ರ ಈ ಒಂದು ಶಿಬಿರಕ್ಕೆ ಅರ್ಥ ಬರ್ತದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ತುಂಬ ಚಿಕ್ಕದಾಗಿ ಚೊಕ್ಕವಾಗಿ ಇದು, ಯಾಕಂದ್ರೆ ಇದು ಭಾಷಣ ಮಾಡೋಂಥ ವೇದಿಕೆ.